ಹಲೋ ಫ್ರೆಂಡ್ಸ್, ನನ್ನ ಹೆಸರು Bhagya. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ನೋಡಿ, ಮಾವಿನಕಾಯಿ ಸೀಕರಣೆ ಮಾಡ್ತಾಯಿದ್ದೀನಿ ಮತ್ತು ಮಸಾಲ ಪೂರಿ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇದ್ರ ಜೊತೆ ಈ ಮಸಾಲ ಪೂರಿ ಮತ್ತು ಮಾವಿನ ಚಿಕಣಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ಮಾವಿನ ಹಣ್ಣು ಮೂರು ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟಿಕೊಂಡಿದ್ದೀನಿ ನೋಡಿ. ಇವಾಗ ಅದ್ರ ಮೇಲ್ಗಡೆದು ಈ ಥರ ಕಟ್ ಮಾಡ್ಕೊಳ್ಳಿ. ಇವಾಗ ನಾನು ರೀತಿ ಪೀಸ್ ಮಾಡ್ಕೋತಾ ಇದ್ದೀನಿ ಕಟ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲ ಈ ಥರ ಕಟ್ ಮಾಡ್ಕೊಳ್ಳಿ ನೋಡಿ. ಇವಾಗ ನಾನು ಈ ರೀತಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿದಾಗ ಇದು ಮೇ ಥರ ಮಾಡಿ ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಬರುತ್ತೆ. ಇದನ್ನ ಸಪ್ರೇಟಾಗಿ ಕಟ್ ಮಾಡಿಕೊಳ್ಳೋಣಂತೆ. ಇವಾಗ ಇದೇ ರೀತಿ ನಾನು ಎಲ್ಲ ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾವು ಚಾಕುವಿಂದ ಈ ಥರ ಮುಂದ್ಗಡೆ ಮಾಡ್ಕೊಳ್ಳೋಣ ಅಂತೆ. ನಾನು ಯಾವ ರೀತಿ ಮಾಡ್ತೀನಿ ನೋಡಿ ಆ ರೀತಿ. ಇವಾಗ ಎಲ್ಲ ಒಂದು ಪ್ಲೇಟ್ಗೆ ಹಾಕೋಣಂತೆ. ಇವಾಗ ಇದೇ ರೀತಿ ನಾವು ಎಲ್ಲ ಮಾವಿನಕಾಯಿನೂ ಕಟ್ ಮಾಡಿಕೊಳ್ಳೋಣಂತೆ. ಇವಾಗ ಎಲ್ಲ ಮಾವಿನಕಾಯಿ ನಾನು ಕಟ್ ಮಾಡಿಕ್ಕಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಟೈಮಲ್ಲಿ ಮಾವಿನಕಾಯಿ ಸೀಸನಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಮಾವಿನಕಾಯಿ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಅದು ಮಾವಿನ ಈಗ ಎರಡು ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು ನಾನು ಮಿಕ್ಸಿ ಜಾರ್ ಎರಡು ಸತಿ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ನಾವು ಬೆಲ್ಲ ಸಹ ಹಾಕೋಬೋದು. ಇನ್ನು ಬೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಸ್ವೀಟ್ ಬೇಡ ಅಂತ ಬರೀ ಎರಡು ಸ್ಪೂನ್ ಸಕ್ಕರೆ ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಸೈಡಿಗೆ ಎತ್ತಿಕೊಳ್ಳೋಣ ಅಂತ ನೋಡಿ ಫ್ರೆಂಡ್ಸ್. ನೀವು ಬೇಕಾದರೆ ಫ್ರಿಜ್ಜಲ್ಲಿ ಸಹ ಇಕ್ಬೋದು, ಸ್ವಲ್ಪ ಕೋಲ್ಡ್ ಮಾಡಿಕೊಂಡು ಇದು ಮಾಡ್ಕೋಬೋದು. ಇವಾಗ ನಾನು ಗೋಧಿ ಹಿಟ್ಟು ನಾದಿಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎರಡು ಕಪ್ ಆಗೋಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಪೂರಿಗೆ ಲಾಡ್ಸೋಕ್ಕೆ ಇಟ್ಬೇಕಲ್ಲ, ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ, ಒಂದೂವರೆ ಚಮಚ ಅಷ್ಟು ನಾನು ಅಚ್ಚ ಖಾರ ಪುಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ. ಕಸೂರಿ ಮೆಂತಿನ ಕ್ರಷ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಜೀರಿಗೆನೂ ಸಹ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಅಜವಾನ್ ಸಹ ಹಾಕೋಬೋದು, ಬಟ್ ಜೀರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಕಟ್ ಮಾಡಿ ಹಾಕೋತಾ ಇದ್ದೀನಿ ನಾನು ಸ್ವಲ್ಪ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿ ಪೂರಿ ಇಷ್ಟ ಆಗಲ್ಲ ಅಂದರೆ ನೀವು ಮಾಮೂಲಿ ಪೂರಿ ಬರುತ್ತಲ್ಲ ಫ್ರೆಂಡ್ಸ್, ನಾವು ಯಾವಾಗ ಮಾಡ್ತೀವಲ್ಲ, ಬರೀ ಉಪ್ಪು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾದ್ಕೋಬೋದು. ಬಟ್ ಈ ರೀತಿ ಪೂರಿಗೂ ಸಹ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಪೂರಿನ ಹಂಗೆ ಸಹ ತಿನ್ಬೋದು ನೋಡಿ ಫ್ರೆಂಡ್ಸ್, ಏನಾದರೂ ಪಲ್ಯ ಮಾಡಿಲ್ಲ ಅಂದರೆ. ಯಾಕಂದರೆ ನಾವು ಒಳಗಡೆನೇ ಖಾರ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮೊಸರು ಜೊತೆ ಸಹ ಹಚ್ಕೊಂಡು ತಿನ್ಬೋದು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ ಇದು.
ನೋಡಿ ಫ್ರೆಂಡ್ಸ್, ಈ ಮಾವಿನ ಶಿಕರಣೆ ಒಬ್ಬಟ್ಕೊಂಡು ತುಂಬ ಚೆನ್ನಾಗಿರುತ್ತೆ ಬೇಳೆ ಹೋಳಿಗೆಗೆಲ್ಲ. ಇವಾಗೆಲ್ಲ ಚೆನ್ನಾಗಿ ನಾದ್ಕೊಂಡಾಗಿತ್ತು ನೋಡಿ ಫ್ರೆಂಡ್ಸ್. ನಾನು ಮಾಮೂಲಿ ನಾವು ಪೂರಿ ಯಾವ ರೀತಿ ನಾದ್ತೀವೋ ಆ ರೀತಿ ನಾದಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬೇಕಿದೆ ನೋಡಿ ಫ್ರೆಂಡ್ಸ್. ಇದು ಚೆನ್ನಾಗಿ ನೆಂದೈತೆ. ಇವಾಗ ನಾನು ಚಪಾತಿ ಮಾಡಿ ತೊಗೊಂಡಿದ್ದೀನಿ, ಚಪಾತಿ ಲಟ್ಸೋಣ. ಇವಾಗ ಅದ್ರ ಮೇಲೆ ನಾವು ಒಂದೊಂದಾಗಿ ಉಂಡೆ ಕಟ್ಕೋತಾ ಇದೀನಿ ನೋಡಿ ಫ್ರೆಂಡ್ಸ್. ಉಂಡೆ ಕಟ್ಕೊಂಡು ಒಂದೇ ಪೂರಿ ಲಾಡ್ಸ್ಕೊಳ್ಳೋಣ ಅಂತ. ಇವಾಗ ಇದೇ ರೀತಿ ಎಲ್ಲ ಉಂಡೆ ಕಟ್ಕೊಳ್ಳೋಣ ಅಂತೆ ನಾವು. ಇವಾಗ ಪೂರಿನ ಲಾಡ್ಸ್ಕೊಳ್ಳೋಣ ಅಂತೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ನಾವು ಒಣ ಹಿಟ್ಟು ಹಾಕೊಂಡು ಲಾಡ್ಸ್ಕೊಳ್ಳೋಣ ಅಂತೆ. ನೀವು ಬೇಕಿದ್ರೆ ನಾದುವಾಗ ಸ್ವಲ್ಪ ನೀವು ಕಡಲೆ ಹಿಟ್ಟು ರವೆ ಸಹ ಹಾಕೋಬೋದು ನೋಡಿ. ನನಗೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ನಾನು ಏನೂ ಹಾಕ್ಕೊಂಡಿಲ್ಲ. ಇದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಸಹ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇವಾಗಿನ ಲಾಡಿಸ್ಕೊಳ್ಳೋಣ ಅಂತೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಬೋದು ನೋಡಿ ಫ್ರೆಂಡ್ಸ್. ಪೂರಿ ಚಿಕ್ಕದಾದ್ರೆ ಚಿಕ್ಕದು, ಸ್ವಲ್ಪ ದೊಡ್ಡದಾದರೆ ದೊಡ್ಡದು ಸಹ ಲಾಡಿಸ್ಕೋಬೋದು. ಲಟ್ಟಿಸ್ಕೊಳ್ಳೋಣ ಅಂತೆ. ನಾನು ಇನ್ನೊಂದು ಲಟ್ಟಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಫ್ರೆಂಡ್ಸ್, ಇದೇ ರೀತಿ ಎಲ್ಲ ಪೂರಿನೂ ಲಟ್ಟಿಸ್ಕೊಂಡಿದ್ದೀನಿ ನಾನು. ಇವಾಗ ಎಣ್ಣೆ ಕಾಯಕ್ಕೆ ಇಕ್ಕಿದ್ದೆ ನಾನು ಅವಾಗ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನು ಒಂದೇ ಪೂರಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಅಂತ ನೋಡಿ ಫ್ರೆಂಡ್ಸ್, ಒಂದೊಂದೇ ಪೂರಿನ. ಇವಾಗ ನಾನು ಪೂರಿನ ತಿರ್ಗಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಈ ಪೂರಿ ತೆಗಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ಇವಾಗ ಇನ್ನೊಂದು ಪೂರಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಸಹ ಹಾಗೇ ಫ್ರೈ ಮಾಡ್ಕೊಳ್ಳೋಣ ಅಂತೆ. ಇವಾಗ ನಾನು ತಿರ್ಗಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಇವಾಗ ಇದೇ ರೀತಿ ಇನ್ನೊಂದು ಪೂರಿ ಸಹ ಹಾಕ್ಕೊಂಡಿದ್ದೀನಿ, ಇದನ್ನು ಸಹ ತೆಗಿಯೋಣ ಅಂತೆ. ಇವಾಗ ನೀವು ಇದೇ ರೀತಿ ಇವಾಗ ಎಲ್ಲ ಪೂರಿನೂ ಹಂಗೆ ಕರ್ಕೊಳ್ಳಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಪೂರಿ ರೆಡಿಯಾಗಿದೆ. ನಾನೊಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ನಾವು ಇದನ್ನ ಮಾವಿನ ಚೀಕಣಿ ಅಂತೀವಿ ನೋಡಿ ಫ್ರೆಂಡ್ಸ್. ಈ ಕಡೆ ಏನಂತ ಸೀಕರಣೆ ಅಂತ ಏನೋ ಗೊತ್ತಿಲ್ಲ. ಇವಾಗ ಪೂರಿ ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ. ಇದ್ರ ಜೊತೆ ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ, ಹೆಂಗಿತ್ತಂತ ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್ ಹೇಗಿತ್ತಂತ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.